ಭಾರತದ ಮುಸ್ಲಿಮರ ದೇಶಭಕ್ತಿಯನ್ನು ಪ್ರಶ್ನಿಸಿದ ದಿನ ಭಾರತ ಸೋತಂತೆ. ನಸೀರ್ ಅಹಮದ್ ವರ್ಸಸ್ ದ್ವೇಷ ರಾಜಕೀಯ. ಯಾರು ದೇಶಭಕ್ತ? ಇದು ಯಾವ ಭಾರತದ ರಾಜಕೀಯ? ಮುಸ್ಲಿಂ ಅಂತಂದ್ರೆ ಪಾಕಿಸ್ತಾನಿ ಅಂತಾನ? ದೇಶಭಕ್ತಿಯ ಮೇಲೆ ದಾಳಿ ಇದು. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶಿವಂ ಪವಿತ್ರ. ಕರ್ನಾಟಕದ ರಾಜಕೀಯದಲ್ಲಿ ಮತ್ತೆ ಮತ್ತೆ ಅಪಾಯಕಾರಿ ಪದಪ್ರಯೋಗಗಳು ಕೇಳ್ಬರ್ತಾನೆ ಇರುತ್ತೆ. ವಿಧಾನ ಪರಿಷತ್ನಲ್ಲಿ ಇತ್ತೀಚೆಗೆ ನಡೆದಂಥ ಘಟನೆಯನ್ನ ನೋಡಿದಾಗ ಮನಸ್ಸಿಗೆ ನೋವಾಗತ್ತೆ. Congress ನ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಮತ್ತು ಎಂಎಲ್ಸಿ ನಸೀರ್ ಅಹಮದ್ ಅವರು ಪ್ರಧಾನಿ Narendra Modi ಬಗ್ಗೆ ಮಾತುಗಳನ್ನು ಆಡಿದ್ರು. ಆದರೆ BJP ಎಂಎಲ್ಸಿ ಸಿಟಿ ರವಿ ಅವರು ಅದಕ್ಕೆ ಪ್ರತಿಕ್ರಿಯೆಯಾಗಿ ಅಂತಹ ಮಾತುಗಳು ಪಾಕಿಸ್ತಾನದ ನಾಲಿಗೆಯಿಂದ ಬರುತ್ತೆ ಅಂತ ಹೇಳ್ತಾರೆ. ಇದು ವೈಯಕ್ತಿಕ ಟೀಕೆಯಲ್ಲ, ಇದು ಒಂದು ಸಮುದಾಯದ ದೇಶಭಕ್ತಿಯನ್ನು ಅವಮಾನಿಸುವಂತ ಸಾಮೂಹಿಕ ಅಪಮಾನ. ನಸೀರ್ ಅಹಮದ್ ಅವರು ತಮ್ಮ ಮಾತಿಗೆ ವಿಷಾದ ವ್ಯಕ್ತಪಡಿಸಿದ ಮೇಲೆಯೂ ಸಹ ಸಿಟಿ ರವಿಯವರು ತಮ್ಮ ಹೇಳಿಕೆಯನ್ನು ಹಿಂದಕ್ಕೆ ತೆಗೆದುಕೊಳ್ಳೇ ಇಲ್ಲ. ಅಲ್ಲಿಯೇ ನಿಂತು ಭಾರತೀಯ ನಾಲಿಗೆ ಅಂಥ ಮಾತುಗಳನ್ನು ಆಡೋದಿಲ್ಲ ಅಂತ ಪುನರಾವರ್ತಿಸಿದ್ರು. ಈ ಹೇಳಿಕೆ ನಸೀರ್ ಅಹಮದ್ ಅವರಿಗಷ್ಟೇ ಸೀಮಿತವಾಗಿಲ್ಲ, ಇದು ಪ್ರತಿಯೊಬ್ಬ ಮುಸ್ಲಿಮರನ್ನ ಶಂಕಿತ ದೇಶಭಕ್ತನಂತೆ ನೋಡುವ ಸಂವಿಧಾನ ವಿರೋಧಿ ಮನಸ್ಥಿತಿಯ ಪ್ರತಿಬಿಂಬ. ಇಂತಹ ಮಾತುಗಳು ಸಮಾಜವನ್ನು ಒಡೆಯುತ್ತೆ ಮತ್ತು ರಾಷ್ಟ್ರೀಯ ಏಕತೆಗೆ ಹಾನಿ ಮಾಡುತ್ತೆ. ನಸೀರ್ ಅಹಮದ್ BJP ಸರ್ಕಾರ ಅಥವಾ ಕೇಂದ್ರದ ನೀತಿಗಳನ್ನು ಟೀಕಿಸಿದ್ದಿರಬಹುದು, ಅದು ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ನಾಗರಿಕನ ಹಕ್ಕು. ಆದರೆ ಆ ಟೀಕೆಯನ್ನ ಪಾಕಿಸ್ತಾನದ ನಾಲಿಗೆ ಅನ್ನೋ ಮಟ್ಟಕ್ಕೆ ಇಳಿಯೋದು ರಾಜಕೀಯ ವಾದ ಅಲ್ಲ, ಇದು ಸಾಮಾಜಿಕ ವಿಷಬೀಜ ಬಿತ್ತುವಂಥ ಪ್ರಯತ್ನ. ಈ ದೇಶದ ಮಣ್ಣಲ್ಲಿ ಮುಸ್ಲಿಮರ ರಕ್ತನೂ ಇದೆ. ಭಾರತದ ಸ್ವಾತಂತ್ರ್ಯ ಹೋರಾಟದ ಇತಿಹಾಸವನ್ನು ನೋಡಿದ್ರೆ ಮುಸ್ಲಿಮರು ತಮ್ಮ ರಕ್ತದಿಂದ ದೇಶವನ್ನ ಬರೆದಿದ್ದಾರೆ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. 1857ರ ಮೊದಲ ಸ್ವಾತಂತ್ರ್ಯ ಸಮರದಲ್ಲಿ ಬಹಾದೂರ್ ಶಾ ಜಫರ್ ಅವರ ನೇತೃತ್ವದಲ್ಲಿ ಲಕ್ಷಾಂತರ ಮುಸ್ಲಿಮರು ಹೋರಾಡಿದ್ರು. ಬೇಗಂ ಹಜ್ರತ್ ಮಹಲ್ ಅವರು ಲಕ್ನೋದಲ್ಲಿ ಬ್ರಿಟಿಷರ ವಿರುದ್ಧ ಯುದ್ಧ ಮಾಡಿದ್ರು. 1857ರಲ್ಲಿ ಒಟ್ಟು 27,000ಕ್ಕೂ ಹೆಚ್ಚು ಮುಸ್ಲಿಮರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ದಾಖಲೆಗಳೇ ಹೇಳುತ್ತೆ. ಖಿಲಾಫತ್ ಚಳುವಳಿಯಲ್ಲಿ ಮೌಲಾನಾ ಮೊಹಮ್ಮದ್ ಅಲಿ, ಶೌಕತ್ ಅಲಿ, ಬಿಎಂ ಅಂದ್ರೆ ಅಲಿ ಸಹೋದರರ ತಾಯಿಯವರು ಹಿಂದೂ ಮುಸ್ಲಿಂ ಐಕ್ಯತೆಯನ್ನು ಬೋಧಿಸಿದ್ರು. ಮಹಾತ್ಮ ಗಾಂಧೀಜಿಯವರ ಜೊತೆಗೆ ಇವರು ನಾನ್ ಕೋಆಪರೇಷನ್ ಚಳುವಳಿಯಲ್ಲಿ ಭಾಗವಹಿಸಿದ್ರು. ಹಸ್ರತ್ ಮೊಹಾನಿಯವರು ಎಂಕ್ವಿಲಾಲ್ ಜಿಂದಾಬಾದ್ ಘೋಷಣೆಯನ್ನ ನೀಡಿದ್ರು. ಯೂಸುಫ್ ಮೆಹರಾನಿಯವರು ಕ್ವಿಟ್ ಇಂಡಿಯಾ ಮತ್ತು ಸೈಮನ್ ಗೋ ಬ್ಯಾಕ್ ಘೋಷಣೆಗಳನ್ನ ರೂಪಿಸಿದ್ರು. ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ಭಾರತದ ಮೊದಲ ಶಿಕ್ಷಣ ಸಚಿವರಾದರು. ಖಾನ್ ಅಬ್ದುಲ್ ಗಫಾರ್ ಅವರು ಗಾಂಧೀಜಿಯವರ ಜೊತೆಗೆ ಅಹಿಂಸಾ ಹೋರಾಟದಲ್ಲಿ ಪಾಲ್ಗೊಂಡ್ರು. ಡಾಕ್ಟರ್ ಜಾಕೀರ್ ಹುಸೇನ್ ಅವರು ಭಾರತದ ಮೊದಲ ಮುಸ್ಲಿಂ ರಾಷ್ಟ್ರಪತಿಯಾದರು. ಇವರೆಲ್ಲರೂ ಸಹ ಭಾರತೀಯರಾಗಿ ದೇಶಕ್ಕಾಗಿ ತ್ಯಾಗ ಮಾಡಿದವರೇ ಅಲ್ವಾ? ಪ್ರಶ್ನೆ ಕೇಳಿದ್ರೆ ಪಾಕಿಸ್ತಾನ, ಸರ್ಕಾರವನ್ನು ಟೀಕಿಸಿದ್ರೆ ಪಾಕಿಸ್ತಾನ, ಒಬ್ಬ ಮುಸ್ಲಿಂ ಧ್ವನಿ ಎತ್ತಿದ್ರೆ ಪಾಕಿಸ್ತಾನ. ಇದನ್ನ ಬಿಟ್ರೆ ಬೇರೆ ರಾಜಕೀಯ BJP ಯವರಿಗೆ ಗೊತ್ತಿಲ್ವಾ? ಸೊ ಇಂಥ ಮಾತುಗಳು ಹಲವು ಪ್ರಶ್ನೆಗಳನ್ನ ಎತ್ತತ್ತೆ. ಭಾರತದಲ್ಲಿ ಮುಸ್ಲಿಂ ಆಗಿರೋದು ಅಪರಾಧನ? ಸರ್ಕಾರವನ್ನ ಪ್ರಶ್ನಿಸಿದ್ರೆ ದೇಶದ್ರೋಹಿ ಆಗ್ಬಿಡ್ಬೇಕಾ? ದೇಶಭಕ್ತಿ ಪ್ರಮಾಣ ಪತ್ರವನ್ನ BJP ಕೊಡತ್ತಾ? ದೇಶಭಕ್ತಿ ಅನ್ನೋದು ಮಾತಿನಿಂದಲ್ಲ, ಕಾರ್ಯದಿಂದ ಸಾಬೀತಾಗತ್ತೆ. ತೆರಿಗೆ ಕೊಡೋದು, ಕಾನೂನಿಗೆ ಬದ್ಧವಾಗಿರೋದು, ದೇಶದ ಏಕತೆಯನ್ನು ಒಪ್ಕೊಳ್ಳೋದು, ಇವೆಲ್ಲವೂ ಸಹ ದೇಶಭಕ್ತಿಯ ಒಂದು ಭಾಗನೇ. ಮುಸ್ಲಿಮರು ಇದರಿಂದ ಹೊರತಾಗಿಲ್ಲ. ಅವರು ಭಾರತವನ್ನ ತಮ್ಮ ತಾಯ್ನಾಡು ಅಂತ ಒಪ್ಕೊಂಡಿದ್ದಾರೆ, ಬದುಕ್ತಿದ್ದಾರೆ, ಬೆವರು ಸುರಿಸಿದ್ದಾರೆ. ಆದರೆ ರಾಜಕೀಯ ಲಾಭಕ್ಕಾಗಿ ಒಂದು ಸಮುದಾಯವನ್ನೇ ಪಾಕಿಸ್ತಾನಕ್ಕೆ ಜೋಡಿಸೋದು ಅತ್ಯಂತ ಅಸಹ್ಯಕರ ಮತ್ತು ಅಪಾಯಕಾರಿ. ಇಂದು ಪಾಕಿಸ್ತಾನದ ನಾಲಿಗೆ ಅಂತಂದ್ರೆ ನಾಳೆ ಯಾವ ಮಟ್ಟಕ್ಕೆ ಇವರು ಇಳಿಬಹುದು? ಈ ಪ್ರಶ್ನೆಗೆ ಉತ್ತರ ಕೊಡುವಂತ ಹೊಣೆಗಾರಿಕೆ BJP ನಾಯಕರದ್ದೇ. ಸ್ವಾತಂತ್ರ್ಯ ನಂತರನೂ ಸಹ ಮುಸ್ಲಿಮರು ದೇಶಕ್ಕಾಗಿ ಬಲಿದಾನ ಮಾಡ್ತಿದ್ದಾರೆ. ಕಾರ್ಗಿಲ್ ಯುದ್ಧದಲ್ಲಿ ಮುಸ್ಲಿಂ ಸೈನಿಕರೇ ಹೆಚ್ಚು ಬಲಿಯಾದವರು ಅಂತ ದಾಖಲೆಗಳು ಹೇಳುತ್ತೆ. ಭಾರತೀಯ ಸೇನೆಯಲ್ಲಿ ಸಾವಿರಾರು ಮುಸ್ಲಿಂ ಸೈನಿಕರು, ಅಧಿಕಾರಿಗಳು ಸೇವೆ ಸಲ್ಲಿಸ್ತಿದ್ದಾರೆ. ಅವರು ತಮ್ಮ ಜೀವನವನ್ನ ದೇಶಕ್ಕಾಗಿ ಅರ್ಪಿಸಿದ್ದಾರೆ. ಆದ್ರೆ ಇಂಥ ದೇಶಭಕ್ತಿಯನ್ನ ಪಾಕಿಸ್ತಾನದ ನಾಲಿಗೆ ಅಂತ ಅವಮಾನಿಸೋದು ಎಷ್ಟು ಸರಿ? ಭಾರತ ಧರ್ಮ ನಿರಪೇಕ್ಷ ರಾಷ್ಟ್ರ. ಸಂವಿಧಾನದ ಪ್ರಕಾರ ಪ್ರತಿಯೊಬ್ಬ ನಾಗರಿಕನಿಗೂ ಸಮಾನವಾದಂತಹ ಹಕ್ಕಿದೆ. ಒಂದು ಸಮುದಾಯದ ವಿರುದ್ಧ ಅಂತಹ ಅವಮಾನಕರ ಹೇಳಿಕೆಗಳನ್ನು ನೀಡೋದು ರಾಷ್ಟ್ರೀಯ ಏಕತೆಗೆ ವಿರುದ್ಧ. ನಿಜವಾದ ದೇಶಭಕ್ತರು ಸಮಾಜವನ್ನ ಒಡೆಯೋದಿಲ್ಲ, ಒಟ್ಟುಗೂಡಿಸ್ತಾರೆ. ನಿಜವಾದ ದೇಶಭಕ್ತರು ಧರ್ಮ ನೋಡಿ ತೀರ್ಪನ್ನ ಕೊಡೋದಿಲ್ಲ, ಸಂವಿಧಾನವನ್ನ ನೋಡಿ ನಡೆದುಕೊಳ್ತಾರೆ. ಸಿಟಿ ರವಿಯವರು ಇಂಥ ಮಾತುಗಳನ್ನ ಆಡೋದ್ರಿಂದ BJP ಪಕ್ಷಕ್ಕೆ ಹಾನಿಯಾಗತ್ತೆ. ಯಾಕಂದ್ರೆ ಭಾರತದಲ್ಲಿ ಕೋಟ್ಯಾಂತರ ಮುಸ್ಲಿಮರು ಭಾರತೀಯರಾಗಿ ಬದುಕ್ತಿದ್ದಾರೆ, ತಮ್ಮ ಕರ್ತವ್ಯಗಳನ್ನ ನಿರ್ವಹಿಸ್ತಿದ್ದಾರೆ. ನಸೀರ್ ಅಹಮದ್ ಅವರು ತಮ್ಮ ಮಾತಿಗೆ ವಿಷಾದವನ್ನು ವ್ಯಕ್ತಪಡಿಸಿದ್ರು. ಅದೇ ರೀತಿ ಸಿಟಿ ರವಿಯವರು ತಮ್ಮ ಹೇಳಿಕೆಗೆ ವಿಷಾದವನ್ನ ವ್ಯಕ್ತಪಡಿಸಿ ಮುಸ್ಲಿಂ ಸಮುದಾಯಕ್ಕೆ ಕ್ಷಮೆ ಕೇಳಬೇಕಲ್ವಾ? ಇಲ್ಲ ಅಂತಂದ್ರೆ ಇಂಥ ಹೇಳಿಕೆಗಳು ಮತ್ತೆ ಮತ್ತೆ ಬರುತ್ತೆ ಮತ್ತು ಸಮಾಜದಲ್ಲಿ ವಿಷವನ್ನ ತುಂಬುತ್ತೆ. ಭಾರತ ಎಲ್ಲರದ್ದೂ ಹೌದು. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್ ಎಲ್ಲರೂ ಸಹ ಒಂದು ಕುಟುಂಬ. ದೇಶಭಕ್ತಿನ ಧರ್ಮದ ಆಧಾರದಲ್ಲಿ ಅಳೆಯೋದು ತಪ್ಪಲ್ವಾ? ಮುಸ್ಲಿಮರು ದೇಶಕ್ಕಾಗಿ ತ್ಯಾಗ ಮಾಡಿದ್ದಾರೆ, ಮಾಡ್ತಿದ್ದಾರೆ ಮತ್ತು ಮುಂದೆನೂ ಮಾಡ್ತಾರೆ. ಅದನ್ನು ಅವಮಾನಿಸೋದು ಅಕ್ಷಮ್ಯ ಅಪರಾಧವೇ ಸರಿ. ಪ್ರಜಾಸತ್ತಾತ್ಮಕ ಸಮಾಜದಲ್ಲಿ ಪ್ರಶ್ನೆ ಕೇಳೋದು ದೇಶದ್ರೋಹ ಅಲ್ಲ, ಭಿನ್ನಾಭಿಪ್ರಾಯ ಪಾಕಿಸ್ತಾನಿ ಮಾತಲ್ಲ, ಧರ್ಮ ದೇಶಭಕ್ತಿಯ ಮಾನದಂಡ ಅಲ್ಲ ಅನ್ನೋದನ್ನ ಅರ್ಥ ಮಾಡಿಸ್ಬೇಕಾಗಿದೆ. ಇವುಗಳನ್ನ ನೆನಪಿಸದೇ ಇದ್ರೆ ನಾವು ನಮ್ಮ ಮಕ್ಕಳಿಗೆ ಒಂದು ಭಯಭೀತ ಭಾರತವನ್ನು ನಿರ್ಮಿಸಿದಂತಾಗೋಗ್ಬಿಡತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.